ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಃ ಸೀದಸಾದನಂ. ಓಂ ಮಹಾಗಣಪತಯೇ ನಮಃ. ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Bombat Anushka. ಗೆಳೆಯರೇ, ಶ್ರಾವಣ ಕಳೆದು ಭಾದ್ರಪದ ಬಂದೇ ಬಿಡ್ತು. ಭಾದ್ರಪದ ಅಂದ ಕೂಡಲೇ ನಮ್ಮೆಲ್ರಿಗೂ ಮೊದಲನೇದಾಗಿ ನೆನಪಾಗೋದೆ ಗೌರಿ ಗಣೇಶ ಹಬ್ಬ ಅಲ್ವಾ? ಗೌರಿ ಭೂಮಿಗೆ ಬಂದು ಭೂಮಿಯನ್ನ ಸ್ಪರ್ಶಿಸಿ ನಮ್ಮನ್ನೆಲ್ಲ ಹರಸಿ ಮತ್ತೆ ತನ್ನ ಮನೆಗೆ ಹೋಗೋ ದಿನವೇ ಗೌರಿ ಹಬ್ಬವಾದ್ರೆ, ಇನ್ನು ತಾಯಿ ಗೌರಿಯನ್ನ ಮತ್ತೆ ತನ್ನ ಮನೆಗೆ ಕರೆದುಕೊಂಡು ಹೋಗಲು ಗಣೇಶ ಭೂಮಿಗೆ ಬರೋ ದಿನಾನೇ ಗಣೇಶ ಚತುರ್ಥಿ. ಹೀಗಾಗಿ ಈ ಗೌರಿ ಗಣೇಶ ಹಬ್ಬ ಅಂದ್ರೆ ಗೌರಿ ನಮ್ಮ ಭೂಮಿಯನ್ನೇ ತನ್ನ ತವರು ಮನೆಯನ್ನಾಗಿ ಮಾಡ್ಕೊಳ್ಳೋದಷ್ಟೇ ಅಲ್ಲದೆ ನಮ್ಮ ಮನೆ ಮನೆಗಳನ್ನ ಸಹ ತವರು ಮನೆಯನ್ನಾಗಿ ಮಾಡ್ಕೋತಾಳೆ. ಹೀಗಾಗಿ ಗೌರಿ ನಮ್ಮ ಮನೆಗೆ ಬರ್ತಾ ಇದ್ದಾಳೆ ಅಂದ್ರೆ ಆಕೆಯನ್ನ ಸ್ವೀಕರಿಸಿ, ಗೌರವಿಸಿ, ಸಂಭ್ರಮಿಸೋದು ನಮ್ಮೆಲ್ರಿಗೂ ನಿಜವಾಗ್ಲೂ ಹಬ್ಬನೇ ಅಲ್ವಾ? ಮನೆ ಮನೆಗೆ ಸೀಮಿತವಾಗಿರುವಂಥ ಈ ಹಬ್ಬವನ್ನ ಸಾಮೂಹಿಕವಾಗಿ, ಧಾರ್ಮಿಕವಾಗಿ ನಮ್ಮೆಲ್ಲ ಭಾರತೀಯರನ್ನ ಒಂದುಗೂಡಿಸಿ ಬ್ರಿಟಿಷರ ವಿರುದ್ಧ ಹೋರಾಡಲಿಕ್ಕೆ ಲೋಕಮಾನ್ಯ ಬಾಲ್ ಗಂಗಾಧರ್ ತಿಲಕ್ರವರು 1893ರಲ್ಲಿ ಈ ಗೌರಿ ಗಣೇಶ ಹಬ್ಬವನ್ನ ಪ್ರಾರಂಭ ಮಾಡ್ತಾರೆ. ಗೆಳೆಯರೆ, ನಮಗೆ ಸ್ವಾತಂತ್ರ್ಯ ಸಿಕ್ಬಿಟ್ಟು 79 ವರ್ಷಗಳಾದರೂ ಕೂಡ ಈಗಲೂ ಸಹ ನಾವು ಮನೆ ಮನೆಗಳಲ್ಲಿ ಅಷ್ಟೇ ಗೌರಿ ಗಣೇಶ ಹಬ್ಬವನ್ನ ಆಚರಿಸೋದಲ್ಲ, ಸಾಮೂಹಿಕವಾಗಿಯೂ ವಿಜೃಂಭಣೆಯಿಂದ ಗೌರಿ ಗಣೇಶ ಹಬ್ಬವನ್ನ ಆಚರಿಸ್ತೀವಿ. ಇದು ಭಾರತೀಯರಾದ ನಮ್ಮ ಏಕತೆ ಹಾಗೂ ಗಣೇಶನೊಂದಿಗೆ ನಾವು ಹೊಂದಿರುವಂಥ ಅವಿನಾಭಾವ ಸಂಬಂಧವನ್ನ ತೋರಿಸ್ಕೊಡುತ್ತೆ.
ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೇ ಗಾನೋತ್ಸುಕಾಯ ಗಾನಮತ್ತಾಯ.
ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂತ ಶ್ಲೋಕವನ್ನ ಹೇಳಿ ಗಣೇಶನನ್ನ ಒಲಿಸಿಕೊಳ್ಳೋದು ಭಕ್ತರ ಉಪಾಯ. ನಿರ್ಮಲವಾದ ಭಕ್ತಿ ಹಾಗೂ ಸರಳವಾದ ಪೂಜೆ ಗಣೇಶನಿಗೆ ತುಂಬಾ ಇಷ್ಟವಾಗುತ್ತೆ. ಹೀಗಾಗಿ ಗಣೇಶನನ್ನ ನಾವು ಆಕಾಶ ತತ್ವ ಅಭಿಮಾನಿ ಅಂತ ಸಹ ಕರಿತೀವಿ. ನಾವು ಯಾವುದೇ ವರವನ್ನ ಗಣೇಶನ ಹತ್ರ ಕೇಳ್ಕೊಂಡ್ರೂ ಕೂಡ ಗಣೇಶ ಅದನ್ನ ಬೇಗ ನಮ್ಗೆ ಕೊಟ್ಬಿಡ್ತಾನೆ ಅನ್ನುವಂಥ ನಂಬಿಕೆ ಇದೆ.
ಗೆಳೆಯರೇ, ಯಾವುದೇ ಕಾರ್ಯ ಅಥವಾ ಕಾರ್ಯಕ್ರಮ ನಿರ್ವಿಘ್ನವಾಗಿ ನಡಿಬೇಕು ಅಂದ್ರೆ ನಿರ್ವಿಘ್ನಕಾರಕನಾಗಿರುವಂತ ಗಣೇಶನನ್ನ ನೆನೆಯೋದು ತುಂಬಾ ಅಂದ್ರೆ ತುಂಬಾ ಅಗತ್ಯ ಅಂತ ನಮ್ಮ ಹಿರಿಯರು ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಹೀಗಾಗಿ ಗಣೇಶ ಪ್ರಥಮ ಪೂಜಿತ. ನಮ್ಗೆ ಗಣೇಶ ಯಾವುದೇ ಕಷ್ಟವನ್ನ ಎದುರಾಗ್ಲಿಕ್ಕೆ ಬಿಡೋದಿಲ್ಲ. ಅಕಸ್ಮಾತ್ ಯಾವುದೇ ಕಷ್ಟ ಬಂದ್ಬಿಟ್ರೂ ಕೂಡ ಆ ಕಷ್ಟವನ್ನ ನಾವು ಧೈರ್ಯದಿಂದ ಮೆಟ್ಟಿ ನಿಲ್ಲಲಿಕ್ಕೆ ಶಕ್ತಿಯನ್ನ ಗಣೇಶ ನಮ್ಗೆ ಕೊಡ್ತಾನೆ. ಹೀಗಾಗಿ ಇದೇ ಕಾರಣಕ್ಕೆ ಗಣೇಶನನ್ನ ನಾವು ಕ್ಷಿಪ್ರ ಪ್ರಸಾದ ಅಂತ ಸಹ ಕರಿತೀವಿ. ಭಕ್ತರ ಕೋರಿಕೆಯನ್ನ ಕೇಳಲಿಕ್ಕೆ ಗಣೇಶ ದೊಡ್ಡ ಕಿವಿಯನ್ನೇ ಹೊಂದಿದ್ದಾನೆ. ಗೆಳೆಯರೆ, ಗಣೇಶನ ಒಂದೊಂದು ಅಂಗಗಳನ್ನ ನಾವು ನೋಡ್ತಾ ಬಂದ್ರೆ ಒಂದೊಂದು ಅಂಗಗಳು ಕೂಡ ನಮ್ಗೆ ಒಂದೊಂದು ಜೀವನ ಪಾಠವನ್ನ ಹೇಳ್ಕೊಡುತ್ತೆ. ನಾವು ಗಣೇಶನನ್ನ ದೊಡ್ಡ ಕಿವಿಯನ್ನೇ ನೋಡೋದಾದ್ರೆ ಗಣೇಶನ ದೊಡ್ಡ ಕಿವಿ ನಮ್ಗೆ ಒಳ್ಳೇದನ್ನ ಕೇಳಿಸ್ಕೋಬೇಕು ಅನ್ನೋದನ್ನ ಹೇಳ್ಕೊಡುತ್ತೆ. ಇನ್ನು ಗಣೇಶನ ದೊಡ್ಡ ತಲೆ ನಮ್ಗೆ ದೊಡ್ಡ ಆಲೋಚನೆ, ದೊಡ್ಡ ಗುರಿಯನ್ನ ಹೊಂದಬೇಕು ಅಂತ ಹೇಳಿಕೊಟ್ರೆ, ಇನ್ನು ಗಣೇಶನ ಸಣ್ಣ ಕಣ್ಣು ನಮ್ಗೆ ಏಕಾಗ್ರತೆಯನ್ನ ಸೂಚಿಸುತ್ತೆ. ಇನ್ನು ಗಣೇಶನ ಚಿಕ್ಕ ಬಾಯಿ ನಮ್ಗೆ ಒಳ್ಳೆಯದನ್ನ ನುಡಿಬೇಕು ಅನ್ನೋದನ್ನ ಹೇಳ್ಕೊಡೋದು ಅಲ್ಲದೆ ನಮ್ಗೆ ಕಡಿಮೆ ಮಾತಾಡಿ ಜಾಸ್ತಿ ಕೆಲಸವನ್ನ ಮಾಡ್ಬೇಕು ಅಂತ ಹೇಳ್ಕೊಡುತ್ತೆ. ಇನ್ನು ಗಣೇಶನ ದೊಡ್ಡ ಹೊಟ್ಟೆ ನಮ್ಗೆ ಕಷ್ಟ, ಸುಖ, ಒಳ್ಳೇದು, ಕೆಟ್ಟದ್ದು ಇದೆಲ್ಲವನ್ನ ಸಮನಾಗಿ ಸ್ವೀಕರಿಸಬೇಕು ಅನ್ನುವಂಥ ವಿಷಯವನ್ನ ಹೇಳ್ಕೊಡುತ್ತೆ. ಅಷ್ಟೇ ಅಲ್ಲ, ಗಣೇಶನ ವಾಹನವಾಗಿರುವಂತ ಮೂಷಿಕ ನಮ್ಗೆ ಆಸೆಗಳಿದ್ರೂ ಸಹ ಆ ಆಸೆಗಳನ್ನೆಲ್ಲ ನಾವು ಹಿಡಿದಿಟ್ಕೋಬೇಕು ಅನ್ನುವಂಥ ವಿಷಯವನ್ನ ನಮ್ಗೆ ತಿಳಿಸ್ಕೊಡುತ್ತೆ. ಗೆಳೆಯರೇ, ಪುರಾಣಗಳಲ್ಲಿ ಗಣೇಶನ ಪಾತ್ರ ತುಂಬಾ ವಿಶೇಷವಾದದ್ದು. ತಂದೆ ತಾಯಿ ಆಗಿರುವಂತ ಶಿವ ಪಾರ್ವತಿಯರನ್ನ 3 ಪ್ರದಕ್ಷಿಣೆ ಹಾಕಿ ನಾನು ಇಡೀ ಜಗತ್ತನ್ನೇ ಪ್ರದಕ್ಷಿಣೆ ಹಾಕ್ತೆ ಅಂತ ಹೇಳೋ ಮಹಾಮೇಧಾವಿ ನಮ್ಮ ಗಣಪ. ಇಷ್ಟೇ ಅಲ್ಲದೆ ಶಿವನಿಂದ ಪಡೆದಿರುವಂತ ಆತ್ಮಲಿಂಗವನ್ನ ರಾವಣನಿಗೆ ಸಿಗದೇ ಇರೋ ಹಾಗೆ ತನ್ನ ಚಾಣಾಕ್ಷತನದಿಂದ ಗೋಕರ್ಣದ ಭೂಮಿಯಲ್ಲಿ ಗಣೇಶ ಸ್ಥಾಪನೆ ಮಾಡ್ತಾನೆ. ಇದರೊಂದಿಗೆ ವೇದವ್ಯಾಸರ ಉಪದೇಶದಂತೆ ಮಹಾಭಾರತ ಕಾವ್ಯವನ್ನ ಸಮಾಧಾನವಾಗಿ ಬರೆದಿರುವಂತ ಗಣೇಶ ನಿಜವಾಗ್ಲೂ ವಿದ್ಯಾಗಣಪತಿಯಾಗಿ ವಿಶ್ವವ್ಯಾಪಕನಾಗಿದ್ದಾನೆ. ಅಣುರೇಣು ತ್ರಿಣುಕಾಷ್ಟ ಪರಿಪೂರ್ಣನಾದ ಗಣೇಶನೇ ಪ್ರಣವ ಸ್ವರೂಪ. ಮೂಷಿಕ ಅಣುವಾದರೆ ಬೃಹದಾಕಾರದ ಗಣೇಶ ಬ್ರಹ್ಮಾಂಡದ ಅಗಾಧತೆಯ ಸ್ವರೂಪ. ಪ್ರಣವನಾಗಿ, ಏಕದಂತನಾಗಿ, ಮೂಷಿಕ ವಾಹನನಾಗಿ, ವಕ್ರತುಂಡನಾಗಿ ಆತ ನಮ್ಮ ಗಮನವನ್ನ ಸೆಳೆದಿದ್ದಾನೆ. ಸಂಪೂರ್ಣವಾದ ಅಭಿವ್ಯಕ್ತಿಯಾಗಿ ವೇದಗಳಲ್ಲಿ, ಉಪನಿಷತ್ತುಗಳಲ್ಲಿ ಆತ ಕಂಗೊಳಿಸಿದ್ದಾನೆ. ಬೇಡದ ವರಗಳಿಗೆ ಕ್ಷಿಪ್ರ ಪ್ರಸಾದವನ್ನ ನೀಡುವ ನಮ್ಮ ಇಷ್ಟ ದೇವತೆ ಗಣೇಶ ನಮ್ಮೆಲ್ಲರಿಗೂ ಆಯುರಾರೋಗ್ಯವನ್ನ ಕೊಟ್ಟು ನಮ್ಮೆಲ್ಲರನ್ನ ಹರಸಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
घालीन लोटांगण वंदीन चरण, डोळ्यांनी पाहिन रूप तुझे, प्रेमे आलिंगिन आनंदे पूजिन, भावे ओवाळीन म्हणे नमः. त्वमेव माता च पिता त्वमेव, त्वमेव बन्धुश्च सखा त्वमेव, त्वमेव.